ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಮಸ್ತಾಗಿ ಸೂಪರ್ ಆಗಿದ್ದೀರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ದೇವರೆಲ್ಲರನ್ನೂ ಚಲೋ ಇಡ್ಲಿ, ನಮಗೂ ಕೂಡ ಚಲೋದಾಗ್ಲಿ. ಎಲ್ಲರಿಗೂ ಕೂಡ ಯಾರ್ಯಾರಿಗೆ ಏನೇನು ಆಸೆ ಆಕಾಂಕ್ಷೆಗಳು ಇರ್ತಾವೆ ಎಲ್ಲನೂ ಕೂಡ ಆ ದೇವ್ರು ಈಡೇರಿಸಲಿ, ನನಗೂ ಕೂಡ ಒಳ್ಳೇದಾಗಲಿ. ಯಾರ ಕೆಟ್ಟ ದೃಷ್ಟಿನೂ ನನ್ನ ಫ್ಯಾಮಿಲಿ ಮ್ಯಾಗ ನನ್ನ ಮೇಲೆ ಬೀಳದೇ ಇರಲಿ, ನನ್ನ ಕುಟುಂಬದ ಮ್ಯಾಗ ನನ್ನ ಮನೆ ಮ್ಯಾಗ ಯಾರ್ದು ಕೆಟ್ಟ ಕಣ್ಣ ದೃಷ್ಟಿ ಬೀಳದೇ ಇರಲಿ ಅಂತ ಕೇಳ್ಕೊತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡೇ ಬಿಡೋಣ. ಪಿಲ್ಲನ ಬಗ್ಗೆ ಕೇಳಾಕತ್ತಿದ್ರಿ, Pillu ಹೆಂಗದನ ಏನಂತೇಳಿ. ಪಿಲ್ಲುಗೂ ಸೂಡ ಹಂಗ್ಯಾಕ ಅದು ಸರಿ ರೀ, ಅಲ್ಲಿ ಇದಾವಿಲ್ಲ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನನ್ನ ಮಗಳು ಮಸ್ತಾಗಿ ರಂಗೋಲಿ ಹಾಕ್ಯಾಳ. ಹೆಂಗೆ ಹಾಕ್ಯಾಳ ಕಮೆಂಟ್ ಮಾಡಿ ಹೇಳ್ರಿ. ಒಟ್ಟ ಆಕಿಗ ಏನೂ ನಾನು ಕಲ್ಸ್ಕೊಟ್ಟಿಲ್ಲ, ಎಲ್ಲನೂ ಕೂಡ ಆಕಿನೇ ಮಾಡಿದಾಳೆ. ಹೆಂಗೆ ಕಲ್ ಹಾಕ್ಯಾಳ ಕಲರ್ ನೋಡ್ರಿ, ಎಷ್ಟು ಚಂದ ಮಾಡ್ಯಾಳ ಕಾಂಬಿನೇಷನ್. ತುಳಸಿ ಪೂಜನ್ ಅಂತೇಳಿ ಬರ್ದಾಳ ನೋಡ್ರಿ ಇದ್ರ ಮ್ಯಾಗ. ಮಕ್ಕಳು ನಾವು ಹೇಳ್ಕೊಳ್ದೇನೆ ಈ ಥರ ಏನಾದರೂ ಕ್ರಿಯೇಟಿವಿಟಿ ಮಾಡಿದ್ರೆ ಎಷ್ಟು ಖುಷಿಯಾಗುತ್ತೆ. ಸೊ ಎಷ್ಟು ಮಸ್ತ್ ಮಾಡ್ಯಾಳ ನೋಡ್ರಿ, ತಾನೇ ಕ್ರಿಯೇಟಿವ್ ಮಾಡ್ಯಾಳ್ರೆ, ತನ್ ತಾನೇ ಓನಾಗಿ ಮಾಡ್ಯಾಳ ನೋಡ್ರಿ ಫ್ರೆಂಡ್ಸ್. ಸೊ ನನ್ನ ಮಗಳದ ಈ ರಂಗೋಲಿಗೆ ನಿಮ್ದೊಂದು ಲೈಕ್ ಕೊಡ್ಲಿಕ್ಕೆ ಬೇಜಾರಾಗುತ್ತೆ, ಖಂಡಿತ ಲೈಕ್ ಕೊಡ್ರಿ. ಹಾಗೇನೆ ಫ್ರೆಂಡ್ಸ, ಎಲ್ಲನೂ ಕೂಡ ಬಾಗಿಲಿಗೆ ಎಲ್ಲ ಒರೆಸ್ಕೊರವ ಅಂತ ಹೇಳಿದ್ನೆ, ಎಲ್ಲ ಬಾಗಿಲು ಒರೆಸ್ಕೊಂಡಾಳ್ರಿ ನೋಡ್ರಿ. ಬಾಗಿಲು ಒರೆಸ್ಕೊಂಡು ಈ ಬತ್ತಿ ಹಚ್ಚಾಳ ಫ್ರೆಂಡ್ಸ. ಇದು ಕುರ್ಚಿ ಇಟ್ಕೊಂಡು ಒರೆಸ್ಕೊಂಡು ಈ ಬತ್ತಿನ ಅದನ್ನೆಲ್ಲ ಕೂಡ ಎಷ್ಟು ನೀಟಾಗಿ ಹಚ್ಚಾಳ ನೋಡ್ರಿ. ನಮಗೂ ಬರಲ್ಲ ದೊಡ್ಡವ್ರಿಗೆ ಒಬ್ಬೊಬ್ರಿಗೆ. ಮತ್ತು ಇಲ್ಲಿ ಈ ಥರ ಸ್ವಸ್ತಿಗೆ ಬರ್ದಾಳ ನೋಡ್ರಿ, ಸ್ವಸ್ತಿಗೆ ಬರ್ದಾಳ. ಸೊ ಈ ಕಡೆಗೆ ಬಂದ್ರೆ ಬಾಜುಕಿನ ಅಂಟಿಯರ್ದು ಮನೆಯೊಳಗೆ ತುಳಸಿ ಪೂಜನ್ ನೋಡ್ರಿ. ಜಾಲಕ ಪೌಣಿ ಅಲೆ ಲಗ್ನಲ
आले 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 आले. हो, साडी बदलाले साडी. साडी नको का लग्नाला?
ಮದುವೆಗೆ ಬರ್ರಿ ಮದುವೆಗೆ ಬರ್ರಿ ಅಂತ ಕರ್ದಾರ. ನಾವ್ ಇಲ್ಲಿ ಬಂದು ಕೂತೀವಿ ಆಲ್ರೆಡಿ. Pillu ಹಂಕೊಂಡ್ರೆ ಬೇಡ, ಈ ಕಡೆ ಬಾ, ಈ ಕಡೆ ಬಾ.
साडी नको का लग्नाला?
ಅವನಿಗಿನ್ನ ಸುಸ್ತೈತ್ರಿ ಒಂಚೂರು.
झालं झालं.
उगाच येऊन ब बोलली बघ मम्मा तू.
का हो, झालं की.
अजून दहा मिनिट सोडून तर येत होती.
हो नाही हो, एवढं का?
काम आहे माझं पण आता.
हो, तुम्ही पण साडी बदलला का गाऊनच घातला का?
आता गाऊन घातले मी सगळं करून.
हो, बघा झालं. खुर्ची देऊ का तुम्हाला बसायला?
हां आहे नको राहू दे, असू दे असू दे.
आता झालंच आता.
<laughs> ಎಲ್ಲ ಪೂಜೆಗೆ ಈ ಥರ ರೆಡಿ ಮಾಡ್ಯಾರ ನೋಡ್ರಿ ಆಂಟಿ. ತುಳಸಿ ವಿವಾಹ ನೋಡ್ರಿ, ಇವತ್ತು ಹುಣ್ಣಿಮೆ ಇರೋದ್ರಿಂದ ತುಳಸಿ ಪೂಜೆ.
तुलसी विवाह लिखे.
ಹ್ಞೂ ತುಳಸಿ ವಿವಾಹ, ತುಳಸಿ ಪೂಜೆ ಸಗಳ ಆ ಕಡೆಯಿಂದ ತೊಗೊಂಬರ್ತೀನಿ ರೀ, ಚಂದ ಕಾಣಿಸ್ತೈತಿ ವಿಡಿಯೋ. ಅಪ್ಪು ನಿಮ್ಮ ಮನೆಗಾರು ಕುಂದ್ರ ನಡಿ ಹೋಗ್.
बसू द्या हो, खुर्ची द्या की त्याला.
राहू राहू दे, त्यांना बरं वाटेना थोडा.
हा, बरं नाही हो लेकरं म्हणून तर म्हणाले.
ಹ್ಞೂ ಈ ಥರ ಮಾಡ್ಯಾರ ನೋಡ್ರಿ ಆಂಟಿ ಸೈಡಿಗೆ.
ನಮ್ಮ ಸ್ನೇಹ ಪುರ್ಸತ್ತಿಗೆ ಯಾರಾದ್ರೂ ಕರೆದ್ರು ಪೈಲ ಹೋಗಿ ನಿಂದಿರ್ಬೇಕಂತ, ಮಮ್ಮಿ ನೀ ಬಾ, ಮಮ್ಮಿ ನೀ ಬಾ ಅಂತೇಳಿ. ಪೂಜೆ ದಿದಿ ಅತ್ತ ಅಲೆ.
नाही लागतच होती की ना.
ಹಾಂ ಹಾಂ, ವಿಡಿಯೋ ಚಾಲು ಏಕಿ ಲೈಟ್ गेले का?
अय्यो, लाईट गेला का?
अव्वा, मी आले आणि लेट गेले ग.
<laughs> ಕರೆಕ್ಟ್ बघा, एक्झॅक्ट कसं पॉइंटला गेले.
अव्वा, नाही तर अडकलं.
आ एक सेकंड, एका सेकंडमध्ये जस्ट मिस झालं.
एक सेकंदाचा फरक. मग काय तर.
<laughs> ನೋಡ್ರಿ ಫ್ರೆಂಡ್ಸ್, ಎಷ್ಟು ಎಕ್ಸಾಕ್ಟ್ ಟೈಮಿಗೆ ಲೈಟ್ ಹೋದು ನೋಡ್ರಿ. <laughs> गेट तुम्ही गेट ते उघडलं डोरा म्हणून बरं झाले, नाही उघडले असते तर अडकत होतो तुम्ही.
अडकलं असतं.
परत ते हे लॉक म्हणून काढावं लागते. ನಿಮ್ಮ ಮನೆಯೊಳಗೆ ತುಳಸಿ ಪೂಜೆ, ತುಳಸಿ ವಿವಾಹ ಮಾಡುವಂಥ ಪದ್ಧತಿ ಇದ್ರೆ ನಮಗೂ ಕಮೆಂಟ್ ಮಾಡಿರಿ ಫ್ರೆಂಡ್ಸ್.
कुंकू तुम्हाला गौनवरच लग्नाला लग्न आमचे त्यांनी बदलले आणलं नाही हाय की हाय.
असू दे, <laughs> आम्ही जवळचा पाहुणे चालते.
अक्षदा धर, अक्षदा वाट पूजा धर धर धर.
ಇಲ್ಲಿ ನೋಡ್ರಿ ನಮ್ಮ ಹುಡುಗ ಹೆಂಗ್ ತಯಾರಾಗಿ ನಿಂತಾನ ಇಲ್ಲಿ. <laughs>
स्नेहा तिकडे धरतो, उठ उभारायचं आता.
अक्षदा.
अक्षदा घे, ये सिया Pillu ये.
ಇವಾಗ ಬಾಯಿ
पाच वाजता व्हय, पाच वेळा लावते.
या हो काकू, या की या.
ಬರೀ
या.
ಆಯ್ತು ಆಯ್ತ್ರಿ, ಕೆಲ್ಸತ್ತಿತ್ತು ಅವಾಜ.
लय आवाज दिलाय शेवटी सिया सिया म्हणलं. सिया जास्त जास्त दे, हाय की भरपूर. पाच पाच करते ना आज मंगलाष्टिका पाच कर, मोठं कर आवाज.
ಹಾ ಪಾच. गाणं बोलतो का लावतो मोबाईलमध्ये?
मंगलाष्टिका मग नाही ते आज साडेचार पर्यंतच पौर्णिमा आहे, मग
हा मोबाईलमध्ये लावा.
होय का?
हां
संध्याकाळी करणार असते मी. काय नाही साऊंड अहो मोठा आणलं मोठं लावलं
मोठं लांब होतं.
हा
ये ह्याला
बघ आजी काय बोलले, तुळशी कशा आली म्हणून.
काय ते आकाश कंदील ते लाव की जरा छान दिसतंय जा आतून लाकड तिकडे ते प्लग लावा लागतंय.
ಹ್ಞೂ हा छोटं छोटं यायला लागलं की खाली पण अजून ना आंटी?
यायलेत की हा यायले.
हां येते.
दोन्ही लावते त्याला.
ಇವತ್ತು ನಾಲ್ಕೂವರೆವರೆಗೂ ಅಷ್ಟೇ ಹುಣ್ಣಿಮೆ ಅದತ್ರಿ, ಹಾಗಾಗಿ ಡೇದಾಗೆ ಮಾಡತ್ತಾರ ನಮ್ಮ ಅಂಟಿ.
कृष्ण आत ठेवलं आणि
ಹ್ಞೂ
हम्म.
मंगळसूत्र ते केलं. संध्याकाळी असतंय खरं, पण चारपर्यंतच पौर्णिमा आहे, मग
हम्म.
ಹ್ಞೂ
चारच्या पुढे मुहूर्त नाही, मग मग काय उपयोग आहे.
होय की.
मग आता चालतंय म्हणले आमच्या इथं. हम्म वाढवते.
चालते सोडा.
अगं आता ते
आ
हां ಡಕ್
मोबाईल.
आहे का लावा की
ಕನೆಕ್ಟ್ करा.
लावते.
हे झाले वाटतं काकूचे.
ನನ್ನ ಕಡೆ ಬಗ थांबा.
पाण्यात.
ಹ್ಮ್ पिला जरा हसमा.
अहो बघा.
ಫ್ರೆಂಡ್ಸ, ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಂದು ಇಲ್ಲಿನೂ ಕೂಡ ಪೂಜೆ ಮಾಡಿ ನೋಡ್ರಿ. ಇವತ್ತು ಹುಣಿವಿ. ಆ್ಯಕ್ಚುಲಿ ನಾ ಗುರುವಾರ ಅಂತ ಅಂದ್ಕೊಂಡಿದ್ದೆ, ಇವತ್ತು ಬುಧವಾರ ನೋಡ್ರಿ. ಬುಧವಾರ ದಿನದ ಹುಣ್ಣಿಮೆ ಬ್ಲಾಗ ಎಲ್ಲನೂ ಕೂಡ ನೀಟಾಗಿ ತೊಳೆದು ಮಾಡಿ ತಿಕ್ಕಿ ಪೂಜೆ ಮಾಡಿ ನೋಡ್ರಿ. ಅಂದರು ಇವತ್ತು ಗುರುವಾರ ಅಂದ್ಕೊಂಡಿದ್ದೆ, ಪೂಜೆ ಮಾಡ್ಬೇಕು ರಾಯರ್ದು ಅಂತ ಅಂದ್ಕೊಂಡಿದ್ದೆ. ಹೆಂಗೂ ಮನಸ್ಸನ್ನೇ ಬಂದೈತಿ, ಹುಣ್ಣಿಮೆ ಹುಣ್ಣಿ ಐತಿ. ಸೊ ಏನು ದೀಪ ಹಚ್ಚಿದ್ರೆ ಆಯಿತು, ತುಪ್ಪ ದೀಪ ಅಂತೇಳಿ ತುಪ್ಪ ದೀಪ ಮತ್ತು ತುಳಸಿ ಎಲೆನ ಇಟ್ಟು ನೋಡ್ರಿ. ಒಂದಿನ ಎಕ್ಸ್ಟ್ರಾ ಮಾಡಿದ್ರೆ ಏನಾಗುತ್ತೆ, ನಾಳೆಗೆ ಮಾಡ್ತೀನಿ, ಇವತ್ತು ಮಾಡಿದ್ರೆ ಆಯಿತು. ನನ್ನ ಮನಸ್ಸಿನಾಗ ಯಾಕೋ ಗುರುವಾರ ಗುರುವಾರ ಅಂತ ಬಂದೈತಿ, ಸೊ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಈ ಥರ ಪೂಜೆ ಮಾಡಿ ನೋಡ್ರಿ. ಹೂವು ಇದ್ದು ರೀ ಫ್ರೆಂಡ್ಸ, ಬಟ್ ಅವು ಸ್ವಲ್ಪ ಭಾಳ ಇದಾದಂಗೆ ಆಗ್ಬಿಟ್ಟವು, ಕೆಟ್ಟದಂಗೆ ಆಗ್ಬಿಟ್ಟವು. ಹಾಗಾಗಿ ಏನು ಹೇಳ್ಬೇಕಂದ್ರೆ ರಾಯರ್ ಪೂರ್ತಿ ಅಷ್ಟೇ ಎರಡು ಹೂವು ಸರಿ ಸಿಕ್ಕು ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಎಲ್ಲನೂ ಈ ಥರ ನೀಟಾಗಿ ಪೂಜೆ ಮಾಡೀನಿ. ಒಂಥರ ಮನಸ್ಸು ಪ್ರಸನ್ನ ಅಂತ ಅನ್ಸುತ್ತೆ ನೋಡ್ರಿ. ನಮ್ಮ ಮನೆಯೊಳಗೆ ರೊಟ್ಟಿ, ಸಾರು, ಅನ್ನ,
Pillu काय अंगातलं ताकद कमी आहे? नाही ना?
ಬಿಸಿ ಬಿಸಿ ಅನ್ನ.
नाही इंजेक्शन करून आलास का?
ಬಾಜು ಕಂಟಿ ಪ್ರಸಾದ ಮಾಡಿದ್ರಂತ್ರಿ, ಸೀರಾ ಕೊಟ್ಟು ಕಳ್ಸಿದ್ರು. ಒಂದು ತೀರ ಸೀರಾ ತಿನ್ರಿ. ತುಳಸಿ ಮದುವೆ ಅವ ಏನೇ ಮದುವೆ ಹಂಗಾಗಿದ್ದ ಫೋಟೋ ತೋರಿಸ್ಲಿ ನಿಮ್ಗೆ ಯಜಮಾನ್ರು ಈಗ ಪಿಲ್ಲುಗ್ ಅಂತೇಳಿ.
हम्म. का?
ಮಮ್ಮ ಅದು ನಂಗೆ ಅರ್ಧ ಕಟ್ ಮಾಡಲ್ಲ, ನೆಲದಾಗ ಇಟ್ಟಿಯಲ್ಲ. ಇಂಥದೇ ಇನ್ಫೆಕ್ಷನ್ ಆತಿರ್ತಾವ ಧೂಳ ಧೂಮ, ಇದಕ್ಕೆ ಬೈತೀನಿ ನಾನು.
ए ताटात
ಒರ್ಸಿದ್ರು ಅದು ತಾಟ್ನ್ಯಾಗಾರ ಇಡೋದು ಸೈಡಿಗೆ, ಬರೇ ಅವು ಸಿಪ್ಪಿ ಇದ್ದವು, ಅವು ಏನು ಹೊಲ್ಸಿಲ್ಲ ಏನಿಲ್ಲ, ಅದ್ರಾಗ ಇಡೋದಿಲ್ಲ.
सुट्टी ताट नाही ಇಟ್ಟಾಳ ಕಲ್ ಮೋಸಂಬಿ ತಳಗಿಟ್ಟಾಳ.
ಅವು ಜರ ಕಗ್ಗವ್ರಿ, ಹಣ್ಣಿಲ್ಲವು.
ಏನು?
ಕಗ್ಗದವು.
ಇವು ತಿಂದು ನೋಡು ಒಂದು.
ಹ್ಞೂ. ರುಚಿದವು, ಗೋಡದವು.
आजी सारखं.
ಅದು ಸಂತ್ರ ಇತ್ತು, ಸಂತ್ರ ಇತ್ತು ಅದು. ಇದು ಮೊಸಂಬಿ ಅದು.
दोन दुसरं दुसरं.
ಹ್ಞೂ, ಬೇರೆ ಬೇರೆ ವೇಗ ವೇಗಳೆ ಹೌದಿಲ್ರಿ? ಸಂತ್ರ ಬೇರೆ, ಸಂತ್ರ
काय ते संत्रा कशाला म्हणतात, मोसंबी कशाला म्हणतात मला माहीत नाही ते.
ಸಂತ್ರ ಅಂದ್ರೆ ಮ್ಯಾಗಿನ ಸೊಪ್ಪಿ ಲಘು ಲಘು ಬರ್ತದ, ಕಿತ್ತಳೆ ಅಂತದ ಕಿತ್ತಳೆ.
हम्म.
ಇದು ಮೋಸಂಬಿ ಸ್ವಲ್ಪ ಹಿಂಗೆ ತೊಗಟಿ ಲಘು ಲಘು ಬರಲ್ಲ, ಅದು ಒಳಗೆ ಆರೆಂಜ್ ಕಲರ್ ಇರ್ತೈತಿ ಸಂತ್ರ.
हम्म.
ಮೋಸಂಬಿ ಸ್ವಲ್ಪ ಹಿಂಗತೆ ಇದ್ರ ಕಲರ್ ಇರ್ತೈತಿ, ಲೆಮನ್ ಕಲರ್. ರೊಟ್ಟಿ ಕೂಡ ಈ ಥರ ಮಸ್ತಾಗಿ ಮ್ಯಾ ಸಾರು ಹಾಕ್ಕೊಂಡು.
ಲೆಮನ್
ಹ್ಞೂ, ಇದಕ್ಕಿನ್ನ ಸೌತೆಕಾಯಿ ಎರೆ ಮೆಂತಿ ಪಲ್ಯ. ಮೆಂತಿ ಪಲ್ಯ ಏನು ಸಸ್ತಾಗ ಅಂತ ತುಟ್ಟೈತ್ರಿ,
ಮೆಂತಿ ಪಲ್ಯ ತುಟ್ಟ.
ಖರೆ ತುಟ್ಟೆಲ್ಲ ತಿನ್ಬೇಕನ್ಸಲ್ಲ, ಹೌದಿಲ್ರಿ? ಪಪ್ಪ ಬಂದೇ ಚಾಲು ಮಾಡ್ತಾನೆ ನೋಡಿವ. ಇಟ್ಟತನ ಹೆಂಗೆ ಗೊತ್ತಿತ್ತೆ?
ಗಪ್ಪ ಗುಸ್ಪುರ್.
ಹಾಂ, ನೀ ಹೆಂಗೆ ನಾಟಕ ಮಾಡಕ್ಕೆ ಹೋದೆಲ್ಲ ತಲೆ ಅನ್ಸತ್ ನೋಡು. ಅವ್ರ ಒಟ್ಟು ಅವ್ರ ಪಪ್ಪ ಬರ್ನ ಅಳದ ಕೆಲಸ, ಮತ್ತೇನೇ ಇಲ್ಲ. ನಾ ಮನ್ಯಾಗ ಕೂತು ಯಪ್ಪ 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 ಅಂತ ಚಂತ ನಿನಗೆ ಮಾಲಿಶ್ ಮಾಡ್ಕೋತ ಪಪ್ಪ ಮನ್ಯಾಗ ಇದ್ರೆ ನಿನಗೆ ಭಾಳ ಐತಿಯಪ್ಪ.
ಒಟ್ಟು ಅವ್ರ ಪಪ್ಪ ನಂಗೆ ಮಾಡ್ತಾನೆ ನೋಡ್ರಿ ನಮ್ಮ Pillu, ಕೆಟ್ಟ ಪೇಪಿ. ಎಲ್ಲರೂ ಸಣ್ಣವ್ರು ಹುಡುಗರು ಸಣ್ಣವ್ರಿದ್ದ ಮಮ್ಮಿ ಅಂತ ಇವ ಪಪ್ಪೆ ಅಂತ ಅಳ್ತಿದ್ದೀನಿ ರೀ ನನ್ನ ಮಗ. ಎಲ್ಲ ಮಕ್ಕಳು ಹೌದು ರೇಟ್ ಮಾಡಿದ್ರು ಒಟ್ಟು ಅಪ್ಪಂದು ಇದನ್ನೇ ಮಾಡ್ತಾರೆ.
ए पिल्या, ते भात पिल्याला बी ताट दे एक मोठं, हेच दे ते पिल्याला तू त्याच्यातले.
ಏ ಒಂದು ರೊಟ್ಟಿ ಸಾರು ಹಾಕೋ ಸ್ನೇಹ, ಒಂದು ರೊಟ್ಟಿ ಸಾರು.
हा नको
मग
ಆ ಲಿಂಬೆಹಣ್ಣು ಐತೆ ನೋಡಿ ತೊಂಬು, ಅರ್ಧ ಕಟ್ ಮಾಡಿ ಇಟ್ಟಿದ್ದು.
बाप्पी, मला ते पाहिजे.
ಏನು
कुठं लिंबेन?
ಅಲ್ಲಿ ಇದ್ರ ಮ್ಯಾಗ ಇಟ್ಟು ಇದ್ದಂಗದಿ ನೋಡಿ.
तू हेच पॅन्ट का घालायला लागला रे?
ಹೋಲ್ ಬಿಡು, ಅವನಿಗೆ ಅದು ಇದು ಅನ್ನಿಸ್ತದ ಹಾಕೋಣ, ಕಂಫರ್ಟಬಲ್ ಅನ್ನಿಸ್ತದ ಅವನಿಗೆ.
हम्म.
बुधवारी कुठला घालून परत शाळा हे कुठलं घालून जाणार तू?
ಅವ್ನು ಹಾಂ ಅವನಿಗೆ ಇವತ್ತು ಸುಟ್ಟಿ ಅಲ್ಲ ಬುಧವಾರ ಹಿಡಿ, ಇವ ಇನ್ನೂ ಎರಡು ದಿನ ಎಲ್ಲ ಸಾಲಿ ಹೋಗಪ್ಲೆ ಅದನ್ನು.
मम्मी आज गुरुवार आहे म्हणून पूजाच करली, कन्फ्युज झालं मम्मीला वार.
ಇವತ್ತು ನನ್ಗೆ ಗುರುವಾರ ಅನ್ಸಿತು, ಮತ್ತು ಹುಣ್ಣಿಮೆ ಇತ್ತಲ್ಲ, ಮ ಎಷ್ಟು ದಿನ ಐತಿ ದೇವ್ರು ತಿಕ್ಕಿದ್ದಿಲ್ಲ. ಮತ್ತು ದೇವ್ರು ತಿಕ್ದಂಗಾಯ್ತು ಹೆಂಗೆ ಯಾಕೋ ನನ್ಗೆ ಗುರುವಾರದ ಗುರುವಾರ ಗುರುವಾರ ರಾಯರ ಪೂಜೆ ಅನ್ನಂಗೆ ಮನ್ಸಿನ್ಯಾಗ ಬತ್ತಾ, ಹೆಂಗನು ಹುಣ್ಣಿಮೆನೇ ಐತಿ. ಏನು ತುಪ್ಪ ದೀಪ ಹಚ್ಚಿದ ತುಳಸಿ ಎಲೆ ಇಟ್ಟಿದ, ಮತ್ತು ನಾಳೆಗೆ ಮಾಡೋದು ಗುರುವಾರ ಪೂಜೆ ಅಂದ್ರೆ ಏನದ ಹೌದಿಲ್ಲ ರೀ. ಮುದ್ದಮ್ಮೆ ಹೆಂಗಾಗತ್ತೆ ಗೊತ್ತೇನ್ರಿ ಮನ್ಯಾಗ ಒಮ್ಮೊಮ್ಮೆ ಖಾಲಿ ಟೈಮ್ದಾಗ ಊದಾಕ್ತೀನಿ, ನೀ ಕಪ್ಗಳು ಖಾಲಿ ಟೈಮ್ದಾಗ ತರ್ತೀರಿ. ಹುಣ್ಣಿಮೆ ಅಮಾಸಿ ಬಂದಿರ್ತದಲ್ಲ ಆ ದಿನ ಮನ್ಯಾಗ ಊದಿರಲ್ಲ, ಉಲ್ಟಾ ಅದೇ ದಿನ ಹಚ್ಚಬೇಕು, ಅದೇ ದಿನ ಇದು ಇದುದಿರಲ್ಲ. ಈಗ ಉಂಡು ಹೋಗ್ತಾ ಬರ್ತಾ ಇದ್ರ ಸಿಕ್ಕರೆ ತೊಂಬಂದು ಕೊಡ್ರಿ, ತುಂಬಿದ ಉಣಿ ಅದು.
मम्मी अप्पाला हार बी घात
ಹಾಂ ಅದು ಕೊಬ್ಬರಿದು ಇದು ಭೀ ಚಿಪ್ಪು ಭೀ ಕಾಸಿ ಇದು ಕಿಚ್ಚು ಮಾಡಿ ಹಾಕ್ತಿ ನೋಡು, ಅವು ಭೀ ಕಲಸಾಗ ಇವತ್ತು.
हम्म. हम्म.
ಹೆಂಗದ ನೋಡಿ ಇವತ್ತು ಪರೀಕ್ಷೆ. ಊದಿನ ಕಡ್ಡಿ ಅಷ್ಟೇ ಹಚ್ಚೀನಿ.
आणि हार बी घातले नाही आप्पाच्या फोटोला.
ಪಪ್ಪ ಅನ್ಲಿನಿ ಗತ್ಲಿನಿ काय करायचं ಪಪ್ಪಲ सांग, ನಿಮ್ಮ ಪಪ್ಪ ಕೇಳು.
ते आता आणा आणि घाला. मी सांगाले आता आणा आता घाला.
ಹ್ಞೂ
ते आमोशाला आणून घालत असतो मी, आमोशाला घालत असतो, पौर्णिमाला घालत नसते.
हम्म. मग आता पौर्णिमा आहे.
किती दिवस झाले आता पप्पा आणले नाही, दसरी दिवाळी मुद्दाम आणली नाही. ते पहिला ते पोटाला तर हे करत होतं, ते पण केलं नाही. मी काय करू सोड. हे तापू ಅಪ್ಪ
आणि पप्पी.
काय बस मग हे गोळ्या का टाकायच्या त्या?
I love you ಅಪ್ಪ ಅಂದ್ರೆ ನಮ್ಮ Pillu ಆಡ ಆಡ್ತಾನ್ರಿ.
हा
ಅವನ ಪಾಲಿಗೆ ನಮ್ಮ ಯಜಮಾನ್ರ ಅಂದ್ರೆ ದೊಡ್ಡ ಒಂದು ಇವ್ವ ಒಂದು ಈ ಕಡೆ ಹಿಂದಕ್ಕೆ ಸರಿತ್ರಿ ನಾ ಅಂತ ಪ್ರಯತ್ನ. ಹಾಂ ಹಾಡ ನಮ್ಮ ಪಿಲ್ಲುಗ ನಮ್ಮ ಯಜಮಾನ್ರಿಗೆ ಸಲ್ತೈತಿ ನೋಡ್ರಿ.
हे एक एक घे, एक एक खा पहिले.
ನಾನು ನೋಡಿದ ಮೊದಲ ವೀರ, ಮಾತು ಕಲಿಸಿದ ಮೊದಲ ಶೂರ, ಎಲ್ಲ ಕಲಿಸುವ ಸಾಹುಕಾರ ಅಪ್ಪ ಅಂತೇಳಿ ಒಂಥರ ಚೆನ್ನಾಗಂತ ಅನ್ಸಾಕತ್ತ ನನ್ನ ಕೂದಲು.
आणि पे गोळ्याच असते खायचं नसतंय त्याला.
ಕರ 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 ತಿಂತಾನ್ರಿ ನಮ್ಮ Pillu ಗುಳಿಗೆನ.
पाणी घेऊन ये.
ಸರಿಯಾಗದ ನೋಡಪ್ಪು. ಸ್ವಲ್ಪ ಈಗ ತಲೆ ಕಟ್ಕೊಂಡಿದ್ದು ಬಿಚ್ಚಿನ್ರಿ. ಈಗ ಸ್ವಲ್ಪ ಇಕ್ಕೊಂಬಿಟ್ನಂದ್ರೆ ನನಗೆ ಕೂದ್ಲು ಹಿಕ್ಕಾಗಂಗಿಲ್ಲ. ಇಲ್ಲಿಕ್ಕಂದ್ರೆ ಒಂಥರ ಇಕ್ಕಿಕ್ಕದಂಗೆ ಆಗಿ ಸೀಗಿರದಂಗೆ ಆಗ್ಬಿಡ್ತ್ರಿ. ಮತ್ತೆ ಎಣ್ಣೆ ಹಚ್ಕೊಳ್ಳಾರ್ದ ಇದಾಗಲ್ಲ.
मग हे काय इथं डोकं दुखायची इथून दोन गोळ्या घेऊ लोक इथं हे तेच आहे,
ಕೂದ್ಲಂತ್ರ ಫುಲ್ ಕಪ್ಪದವ್ರಿ ನಾನು. ನಿನ್ನೆಗೆಲ್ಲ ಒಂದು ಬೆಳ್ಳಂದು ಕಾಣಿಸಿತ್ತು ನೋಡ್ರಿ.
तेच धरलो आता.
ಹ್ಞೂ ಬೆಳ್ಳಿ ಕೂದ್ಲ. ಕಣ್ಮುಚ್ಚು ಮುಕ್ಕೊಂಬಿಡು ಈಗ. ಉಂಡಿದಿ, ಗುಳಿಗೆ ತೊಗೊಂಡಿದಿ, ಕಣ್ಮುಚ್ಚು ಮುಕ್ಕೊಂಬಿಡು. ಉರಿ ಕಮ್ಮತ್ತ ಸಂಜೆ ಮಾಡಿ ಆಪು. ಇರಂಗಿರ್ಲಿ ಅಂತ ಮತ್ತೆ ಯಜಮಾನ್ರಿಗೆ ಹೇಳ್ದೇನ್ರಿ, ಅವರು ಚೀಟಿ ಕಟ್ಕೊಂಡ್ ಬಂದಾರ ಫ್ರೆಂಡ್ಸ್. ಒಂದೊಂದು ಟೈಮ್ದಾಗ ನಾವು ಯಾವಾಗ ನಂಬ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ಒಟ್ಟು ಏನ್ ಯಾಕೆ ಮಾಡಲಕ್ಕ ಯಾರು ಯಾರ ಹೇಳಿದ್ದು ಮಾಡಿ ಒಟ್ಟು ಏನ್ ಬಂದಿದ್ದು ನಿವಾರಣೆ ಆಗ್ಲಿ ನಂಗ ಅಂತ ಅನ್ಸ್ಬಿಡ್ತೈತಿ ನೋಡ್ರಿ. ಮತ್ತ ಚೀಟಿ ಇಟ್ಟು ಕಟ್ಕೊಂಡ್ ಬಂದಾರ ಹೋಕೇಸಿ. ಇಷ್ಟೊತ್ತನ ಏನ್ ಇರ್ಲಿಲ್ರಿ, ಸ್ವಲ್ಪ ಸುಸ್ತಾದಂಗೆ ಇದ್ದೆ ಬೆಳಗ್ಗೆಯಿಂದ. ರಾತ್ರಿನೂ ಉಲ್ಟಿ ಇಲ್ಲ, ಉರಿನೂ ಇದ್ದಿದ್ದಿಲ್ಲ ರಾತ್ರಿ ಎಲ್ಲ. ಅಂದ್ರೆ ಈಗ ಸ್ವಲ್ಪ ಮೈ ಮತ್ತೆ ಬೆಚ್ಚಗದಂಗ ಆಗೈತ್ರಿ. ಹಂಗಾಗಿ ಮೆಡಿಸನ್ ಮಧ್ಯಾಹ್ನದು ಕೊಟ್ಟೆವು. ಸ್ವಲ್ಪ ನಿದ್ದಿಲ್ರಿ ಮುಂಜಾನೆ ಸುಟ್ಟವನಿಗೆ, ಹಂಗಾಗಿ ಸ್ವಲ್ಪ ಇದು ಆಗುತ್ತಾ. ಈಗ ಸ್ವಲ್ಪ ಮುಕ್ಕೊಂಡ್ ಎದ್ನಂದ್ರ ಅವನಿಗೂ ಫ್ರೆಶ್ ಅಂತ ಅನಸ್ತೈತಿ. ನಾನು ಒಂದ್ ಸ್ವಲ್ಪ ಅವನ ಜೊತೆಗೆ ಮುಕ್ಕೋಬೇಕ್ರಿ, ಇಲ್ಲಿ ಎದ್ದು ಬಿಡ್ತಾನವ. ಅವ್ನ ಕೂಡ ನಾ ಇದ್ನಂದ್ರ ಗಪ್ಪ ಮುಕ್ಕೋತಾನವ. ಈಗ ಸ್ವಲ್ಪ ಏನಾಗಲಕ್ಕ ಗುಳಿಗೆ ಅದು ತೊಗೊಂಡ್ಮ್ಯಾಗ ಸ್ವಲ್ಪ ನಿದ್ದೆ ಮಾಡಿದ್ರ ಮೈಗೆ ಹತ್ತೈತ್ರಿ, ಆರಾಮಾಗತ್ತಲ್ಲ ಊಟ. ನೋಡ್ರಿ ಸ್ವಲ್ಪ ಬೆಚ್ಚಗದವ್ರಿ, ನಿನ್ನೆ ಮನ್ನಿಕಿನ ಪರವಾಗಿಲ್ಲ. ಈಗ ಈಗ ಮುಕ್ಕೋಸ್ತೀನಿ ನಾನು, ಒಂಚೂರು ರೆಸ್ಟ್ ಮಾಡಿ ಸಿಗ್ತೀನಿ. ಸಂಜೆ ಮಾಡಿ ನೋಡ್ರಿ ಎದ್ದು ಫ್ರೆಶ್ ಆಗಿ ತಲೆಗೆಲ್ಲ ಬಾಚ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದ್ದೆ ಇತ್ತಲ್ರಿ ಫ್ರೆಂಡ್ಸ. ತುಂಬ ಎದ ಎಣ್ಣೆ ಎಲ್ಲ ಹಾಕಿದ್ದೆ. ಮತ್ತು ಆಕಿಗ ಊದ್ ಹಾಕೋದಿಕ್ಕೆ ರೆಡಿ ಮಾಡಿಕೊಟ್ಟೆ. ಸ್ನೇಹ ಮನೆ ಎಲ್ಲನೂ ಕೂಡ ತೋರಿಸಿದೋಡ್ರಿ. ಅದಾದ್ಮ್ಯಾಗ ಮತ್ತು ಸೀರೆಗಳು ಇನ್ನೇನು ಜಾಸ್ತಿ ಏನಿಲ್ರಿ ಫ್ರೆಂಡ್ಸ, ಇರೋಷ್ಟು ಅದಾವು. ನೆಕ್ಸ್ಟ್ ಬಂದ್ಮ್ಯಾಗ ಅವು ಕೂಡ ಮತ್ತು ನೀಟಾಗಿ ಇದು ಮಾಡಿದ್ರೆ ಆಯಿತು. ಈ ಸದ್ಯಕ್ಕೆ ಒಂಚೂರು ಒರ್ಸ್ಕೊರವ ಅಂತ ಇದ್ದೆ, ಮೊನ್ನೆ ದೀಪಾವಳಿ ಹಬ್ಬಿನೊಳಗೆ ಇದು ಮಾಡಿದ್ರಿ. ಒರ್ಸ್ಕೊ ಒರೆಸ್ಕೊಂಡಾಳ, ಒರೆಸ್ಕೊಂಡು ಮತ್ತೊಳೆ ಇದ್ರೊಳಗೆ ಇಡಕತ್ತಾವಳ್ರಿ ಫ್ರೆಂಡ್ಸ್. ಆತ್ರಿ ಇನ್ನೇನು ಸ್ವಲ್ಪ ಅದಾವ, ಭಾಳ ಏನಿಲ್ಲ ಸೀರೆಗಳು. ನೆಕ್ಸ್ಟ್ ನಾವು ಊರಿಗೆ ಹೋಗಿ ಬಂದ್ಮ್ಯಾಗ ಮತ್ತೆ ಹೊಸ ಸ್ಟಾಕ್ ಆತಾವ, ಅದ್ರ ಕೂಡ ಹೋತಾವ್ರಿ ಫ್ರೆಂಡ್ಸ್. ಸೀರೆಗಳು ಒಂಚೂರು ಕಡಿಮೆ ಬೆಲೆ ಕೊಟ್ಬಿಟ್ನಂದ್ರೆ ಹೋಗ್ಬಿಡ್ತಾವೆ, ಟೆನ್ಷನ್ ಇಲ್ಲ. ತೆಂಗಿನ ಜುಬ್ರೆ ಐತ್ರಿ ಫ್ರೆಂಡ್ಸ್, ಅದನ್ನ ಸ್ವಲ್ಪ ಬೆಂಕಿ ಮಾಡಿ ಕೊಟ್ಟಿನಿ, ಹಾಕ್ಯಾಳ. ಮುದ್ದಾಮ ಈ ಟೈಮ್ದಾಗೆ ನಮ್ಮ ಮನೆಯೊಳಗೆ ಊದವೆಲ್ಲ ಕಡಿಮೆ ಆತಾವ. ಊರಿಗೆ ಒಯ್ಯಕ್ಕೆ ಏನೇನು ಇಟ್ಟಿದ್ದೆ ಸೈಡಿಗೆ ಎತ್ತಿಟ್ಬಿಡು.
ಬಾಜುಕಿನ ಅಂಟಿ ಮನೆಗೆ ಹೋಗಿ ಬರೋಣ ಬರ್ರಿ. ನಮ್ಮ ಅಂಟಿ ಕೆಂಪು ಚಟ್ನಿ ಮಾಡಂದಾರ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಬಂದು ನೆನೆ ಇಟ್ರ ಅಂಟಿ ಮಗನಿಗೆ ಭಾಳ ಇಷ್ಟ ಅಂತ, ಹಾಗಾಗಿ ಚಟ್ನಿ ಮಾಡಕ್ಕೆ ರೆಡಿ ಮಾಡಿ ನೋಡ್ರಿ. ಕೆಂಪು ಬ್ಯಾಡಗಿ ಮೆಣಸಿನ್ಕಾಯಿ, ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಇದು ಒಂದು ಸ್ಟೆಪ್ ಮಿಕ್ಸಿ ಮಾಡ್ತೀನಿ ರೀ. ಇದು ಎರಡು ಸ್ಟೆಪ್ ಆಗುತ್ತೆ, ಜಾರ್ ಸಣ್ಣದ. ಸೊ ಎರಡು ಸ್ಟೆಪ್ ಆಗುತ್ತೆ. ಬೆಳ್ಳುಳ್ಳಿ ಕಡಿಮೆ ಬೀಳ್ತಾವೆ, ಅಂಟಿ ಬೆಳ್ಳುಳ್ಳಿ ಸುಲಿಯಕತ್ತಾರ. ಚಟ್ನಿ ಮಾಡೋಣ ಅಂತ ಅಂಟಿ ಮನೆಯೊಳಗೆ. ಫ್ರೆಂಡ್ಸ್ ನೋಡ್ರಿ, ಒಂದು ಸೀರೆ ಆರ್ಡರ್ ಬಂದೈತಿ. ಈ ಸೀರೆ ಜಾಸ್ತಿ ಕಾಸ್ಟ್ಲಿ ಇರ್ತೈತಿ, ಹಾಗಾಗಿ ನಾನು ಮನ್ಯಾಗ ತರಿಸಿ ಇಟ್ಕೊಳಕ ಸ್ವಲ್ಪ ಭಯ ಪಡ್ತೀನಿ. ಯಾಕಂದ್ರ ಕಾಸ್ಟ್ಲಿ ಸೀರೆ ಮತ್ತ ಯಾರಾದ್ರೂ ಆರ್ಡರ್ ಕೊಟ್ರ ನಾನು ತರಿಸ್ಕೊಂತೀನಿ, ಅದು ಒಂಥರ ಧೈರ್ಯ ಬೇರೆ. ನಾನಾಗ ನಾನೇ ತರಿಸ್ಕೊಂಡೆ ಅಂದ್ರ ಆಮೇಲೆ ಸೀರೆ ಸ್ವಲ್ಪ ಓತಾವು ಇಲ್ಲಂತೆ ಹಂಗಿಲ್ಲ, ಆದ್ರೂನು ಒಂಚೂರು ಭಯ ಅಂತ ಅನಿಸ್ತದ. ಲಘು ತೋಲಿಕಂದ್ರ ರೊಕ್ಕ ಅದ್ರಾಗ ಕುಂತು ಬಿಡ್ತಲ್ಲಪ್ಪ, ಸಾವಿರ ಹದಿನೈದು ರೂಪಾಯಿ ಒಳಗಾರ ನನ್ಗೆ ಭಯ ಅನ್ಸಲ್ಲ. ಈಗ ಎರಡ್ ಸಾವಿರ ತನ ರೇಟ್ ಅಂತಂದ್ರ ನನಗೂ ಭಯ ಅಂತ ಅನಸ್ತದ. ಹಾಗಾಗಿ ನಾನು ಆರ್ಡರ್ ಕೊಟ್ರೆ ತರಿಸ್ತೀನಿ. ಅಂದ್ರೆ ನನಗೂ ಸ್ವಲ್ಪ ರೊಕ್ಕ ಜಮಾ ಆಕತ್ತು. ಅದು ಯಾಕೆ ಓದೈತಿ ಬಾಕ್ಲನ್ ಚಂದಾಗಿ ಇದು ಮಾಡೋದನ್ನ ಸಟ್ ಹಾ ಖಾಲಿನೇ ಮಾಡು, ಓದಿಬಾರ್ದು ಬಾಕ್ಲ ಹಂಗ. ಗುಣಗಳ ಮಕ್ಳಿಗೆ ಚಂದ ಕಲಿಸ್ಬೇಕು ನೋಡ್ರಿ ಫ್ರೆಂಡ್ಸ್. ಬಜ್ಜಿ Pilluನ ಸುಸ್ತಾಗೆ ನೋಡ್ರಿ, ಕತ್ರಿ ಕುಡಿಯಪ್ಪ ಅಲ್ಲಿ. ಸೊ ಈ ಸೀರೆ ಹೆಂಗೈತೆ ಅಂತ ನಾನು ನಿಮ್ ಜೊತೆಗೆ ತೋರಿಸ್ತೀನಿ ಸದ್ಯಕ್ಕ. ಚಾಯ್ಸ್ ಮಾಡಿದಾರ ಅವ್ರ ಸೀರೆ ಅಂತೂ ಮಸ್ತ್ ಐತ್ರಿ ಫ್ರೆಂಡ್ಸ್. ನಮ್ ಸೃಷ್ಟಿ ಮನ್ ತರ್ಸಿದ್ನಲ್ಲ, ಅದ್ರೊಳಗನೆ ಬೇರೆ ಕಲರ್ ನೋಡ್ರಿ, ಎಕ್ದಮ್ ಸಾಫ್ಟ್ ಅಂದ್ರ ಸಾಫ್ಟ್ ನೋಡ್ರಿ ಫ್ರೆಂಡ್ಸ್. ಹಂಗಾರಿ ಈ ಸೀರೆ ಹೋಮ್ ವಾಶ್ ಮಾಡ್ಬೋದು. ಕೆಲವೊಂದ್ ಸೀರೆಗಳು ಆ ಡ್ರೈ ವಾಶ್ ಇರ್ತಾವ, ಕೆಲವೊಂದ್ ಸೀರೆಗಳು ಹೋಮ್ ವಾಶ್ ಇರ್ತಾವ ನೋಡ್ರಿ ಫ್ರೆಂಡ್ಸ್. ಸೊ ಈ ತರದ ಕಲರ್ ಐತ್ ನೋಡ್ರಿ ಇದು. ಹಿಂಗತೆ ಬಾರ್ಡರ್ ಬರ್ತೈತಿ. ಮೆತ್ತಗಂದ್ರೆ ಮೆತ್ತಗ್ರಿ ಸೀರೆ, ಮಸ್ತ್ ಸಾಫ್ಟ್ ಆ ರೇಷ್ಮಿ ಸೀರೆ ಬಲ ಐತ್ ನೋಡ್ರಿ ಫ್ರೆಂಡ್ಸ್ ಈ ಸೀರೆ.
ನೋಡಿ, ಇದ ಸೆರಗ್ ಬರ್ತೈತಿ. ಮತ್ತ ಇದು ಬ್ಲೌಸ್ ಪೀಸ್. ವಾ, ಬ್ಲೌಸ್ ಪೀಸ್ ನೋಡ್ರಿ ಎಷ್ಟ್ ಚಂದ ಬಂದೈತಿ. ಇಲ್ಲಿ ನೋಡ್ರಿ, ಇದೆಲ್ಲ ಫುಲ್ ಪ್ಲೇನ್ ಬರ್ತೈತಿ. ಈ ತರ ಮುಂದಕದ ಬಾಮು. ಹ್ಮ್ ಈ ತರ ನಿಮ್ಗ ಬ್ಲೌಸ್ ಪೀಸ, ಇದಕ್ಕ ದಡಿ ಹಿಂಗ್ ಬರ್ತೈತಿ ನೋಡ್ರಿ. ಎಷ್ಟ್ ಚಂದ ಐತಿ ನೋಡ್ರಿ ಸೀರೆ. ಎಕ್ದಮ್ ಮೆತ್ತಗ ಅಂದ್ರೆ ಮೆತ್ತಗ ಸೀರೆ, ಸಾಫ್ಟ್ ರೇಷ್ಮೆ ಒಳಗ ಬರ್ತೈತ್ರಿ ಫ್ರೆಂಡ್ಸ್. ಈ ಸೀರೆ ಹೊರಗಡೆ ಭಾರಿ ಕಾಸ್ಟ್ಲಿ ಅದಾವ್ರಿ ಹೇಳ್ಬೇಕಂದ್ರ. ಸೊ ಯಾರ್ದು ಮತ್ತ ತುಳಸಿ ಪೂಜೆ ಮಾಡಕತ್ತಾರ ಅಂತ ಅನಸ್ತದ. ಓಕೆ, ಈ ಸೀರೆ ಯಾರ್ದೈತಿ ಈಗ ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕ್ರಿ ಫ್ರೆಂಡ್ಸ್. ಅವ್ರದಿನ್ನ ಅಮೌಂಟ್ ಬಂದಿಲ್ಲ. ಒಂದೊಂದ್ ಸರಿ ಏನಾಗ್ಬಿಡ್ತಂದ್ರ ಒಂದೊಂದ್ ಟೈಮ್ದಾಗ ವಿಶ್ವಾಸ ಇಟ್ಟು ಕೆಲಸ ಮಾಡ್ಬೇಕಾಗುತ್ತ. ಪಾಪ ಅವ್ರು ಇನ್ನೂ ಅಮೌಂಟ್ ಹಾಕಿಲ್ಲ ಅಂದ್ರು ಹೇಳಕತ್ತಿದ್ರು, ಅವಾಗ ಸ್ವಲ್ಪ ಬೇರೆ ಕಡೆ ಕೆಲಸ ಐತ್ರಿ ಅಕ್ಕ, ನಿಮ್ಗೆ ನಾವು ತಗೊಂಬ ಅಂತ ಹೇಳಿವಿ, ಸೀರೆ ತರ್ಸ್ ಅಂತ ಹೇಳಿವಿ, ನೀವು ಹಾಕಿರಿ, ಅಮೌಂಟ್ ಹಾಕಿ ಸೀರೆ ತರ್ಸ್ಕೊಂಡಿರಿ, ಬಟ್ ನನಗ ಸ್ವಲ್ಪ ಲೇಟ್ ಆಯ್ತು ಅಂತೇಳಿ. ಬಟ್ ಪರವಾಗಿಲ್ಲ, ಆಮೇಲೆ ಅವ್ರ ಅಮೌಂಟ್ ಹಾಕ್ತೀನಿ ಅಂತ ಹೇಳ್ಯಾರ. ಬಟ್ ಅವ್ರಿಗೆ ಈಗ ಇನ್ಫಾರ್ಮ್ ಮಾಡ್ತೀನಿ ರೀ, ಆಮೇಲೆ ಸಿಗ್ತೀನಿ. ಊಟ ಆಯ್ತು ರೀ ಫ್ರೆಂಡ್ಸ. ಬಿಸಿ ಅನ್ನ ಮಾಡಿದ್ವಿ, ಮಧ್ಯಾಹ್ನ ಸಾರು ಇತ್ತು. ಯಜಮಾನ್ರು ಪಿಲ್ಲುಗ ಬಾಯಿ ರುಚಿ ಇಲ್ಲ ಅಂತೇಳಿ ಮತ್ತು ಅವನಿಗೆ ಫಿಂಗರ್ ಚಿಪ್ಸ್ ತೊಗೊಂಡು ಬಂದಿದ್ದರು.
औषध नाही रे.
ಮ್ಯಾ ಒಂದು ಸ್ವಲ್ಪ ಅನ್ನ ಸಾರು ಉಂಡವ. ನನಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗೈತೆ ರೀ. ಅವನಿಗೆ ಮೋಸಂಬಿ ಆಗಲೇ ಸುಲ್ದಿಟ್ಟಿದ್ದ, ಅರ್ಧ ತಿಂದನ ಅರ್ಧ ಹಂಗೆ ಬಿಟ್ಟನ. ಮೋಸಂಬಿ ಮತ್ತು ಲಿಂಬು ಭಾಳ ಡೇಂಜರ್ ನೋಡ್ರಿ. ಡೇಂಜರ್ ಅಂತಂದ್ರೆ ಸಣ್ಣಗಿದ್ದು ಆಮರಿ ಭಾಳ ಆತಾವ್ರಿ. ನೀರು ನೋಡ್ದೆ ಏನೇ ಬಾಂಡೆ ತಿಕ್ಕಿದ್ರೆ ಆಯಿತು ರಾತ್ರಿನೇ, ಇರ್ಲಿಕ್ಕೆ ಮುಂಜಾನೆ ಭಾಳ ಆತಾವ ಅಂತೇಳಿ ನೀರು ಹೋಗ್ಬಿಟ್ಟಾವ. ಬಂದೇ ಇಲ್ರಿ ನೀರು ಇವತ್ತು. ನಾನೇನು ಮಧ್ಯಾಹ್ನ ಸ್ವಲ್ಪ ಬಾಂಡೆ ಒಗ್ಗರಣೆ ಮಾಡ್ಕೊಂಡೀನಿ, ಅದಾದ್ಮೇಲೆ ಮತ್ತೆ ಮ್ಯಾ ನೀರೇ ಬಂದಿಲ್ಲ. ಈ ನಾಳೆ ಕಂಡಪಟ್ಟಿ ಭಾಂಡೆ ಆತಾವ್ರಿ. ತಿಕ್ಕಾಕ ಬೇಸರ ನನಗೂ, ಬೆನ್ನು ನೋವು, ಕಾಲು ನೋವು ಈ ಥರದ್ದು ಆಗಾಕತ್ತದ. ಹಂಗೂ ಹೊಟ್ಟೆ ಕಿಬ್ಬೊಟ್ಟೆ ನೋವು ಅಂತಾರಲ್ರಿ, ಆ ಥರದ್ದಂತೂ ವಿಪರೀತ ನೋವು ಅಂತ ಅನ್ಸಕತ್ತದ. ಬಟ್ ಏನು ಮಾಡ್ಬೇಕು, ಹೆಣ್ಮಕ್ಳ ಜೀವನ ಭಾಳ ಒಂದೊಂದು ಟೈಮ್ದಾಗ ಅದು ಏಡದಂಗೆ ಅಂತ ಅನಿಸ್ತದ ನೋಡ್ರಿ.
हो, एक ठेवलं बघ मग. एक उभा आहे.
ಏ ಅಪ್ಪು, ಮೊಸಂಬಿ ಖಾತೋಕ ते असंच असंच ठेवले की ನರ್ಜತ್ತವ್ರಿ, ಇದಾತವ್ರಿ ಸಣ್ಣನು.
ए राहू दे, फ्रीज इडू आली पुढे. ಫ್ರಿಜ್ನಾಗ ಇಡು.
ಫ್ರೆಶ್ ಆಗಿ ತಿಂದಿದ್ದ ಚಲೋ. ಅದು ಫ್ರಿಜ್ನಾಗ ಇಟ್ಟು ಮುಂಜಾನೆ ತಿನ್ಬೇಕು ಅನ್ನೋತನ ಅದು. ಒಂದು ಟ್ಯಾಬ್ಲೆಟ್ ತೊಗೊಂಬ ಅಂತ ಐತೆ ಯಜಮಾನ್ರಿಗೆ, ಅವ್ರು ನೆನಪಾರ ಹಂಗೆ ಬಂದ್ಬಿಟ್ರ.
ಒಮ್ಮೆ ಆಯ್ತಾ ನಿಂದು?
ಹ್ಞೂ
ಮುಗ್ದ ನಿಂದಿಲ್ಲ.
ಹ್ಞೂ
ತಳಗ್ ಹೋಗ್ಬರ್ಲಿ.
आता पिऊ, आता खाऊ.
ಹ್ಞೂ
दोन मिनिट थांब जरा. आता नको, आता काय खाणार आहे?
ಆಯಿತು.
ಎಳ್ನೀರು ತೊಗೊಂಬಂದಿದ್ದೆ ರೀ ರಾತ್ರಿ. ಮುಂಜಾನೆ ಖಾಲಿ ಹೊಟ್ಟೆಲೆ ಕುಡಿದ್ರೆ ಸ್ವಲ್ಪ ಒಳಗೆ ನೀವು ಉರಿ ಅದಾವಲ್ಲ, ಅಷ್ಟೇ ಕೋಲ್ಡ್ ಅಂತ ಅನಿಸ್ತದೆ ಅಂತೇಳಿ ಎಳ್ನೀರು ಕೊಟ್ಟೈತೆ ನೋಡ್ರಿ. ಈಗ ಕುಡ್ಕೋತ ಕೂತ ನಮ್ಮಪ್ಪು. ಮಸ್ತ್ ಅದಲ್ಲ Pillu, ಟೇಸ್ಟ್ ಅದಾವಲ್ಲ? ಸಣ್ಣದೈತ್ರಿ ಕಾಯಿ, ಅದರ ರುಚಿ ಅಂತೂ ಮಸ್ತ್ ಅದಾವ ಹಾಲು.